ಕಷ್ಟವೋ ಸುಖವೋ ಗಂಡನ ಜೊತೆ ಬಾಳು ಅಂದ್ರು ಮಲ್ಲಮ್ಮ. ಡಿವೋರ್ಸ್ಗೆ ಅಸಲಿ ಕಾರಣವನ್ನ ಬಿಚ್ಚಿಟ್ರು ಜಾಹ್ನವಿ ಅವರು. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಶೋನಲ್ಲಿ ನಿರೂಪಕಿ ನಟಿ ಜಾಹ್ನವಿ ಅವರು ಹನ್ನೆರಡು ವರ್ಷ ಸಂಸಾರ ಮಾಡಿ ಯಾಕೆ ಡಿವೋರ್ಸ್ ಕೊಟ್ರು ಅಂತ ಮೊದಲ ಬಾರಿಗೆ ಮುಕ್ತವಾಗಿ ಮಾತನಾಡಿದ್ದಾರೆ. ಹಾಗಾದ್ರೆ ಅಸಲಿ ಕಾರಣವಾದ್ರೂ ಏನು? ಸುದ್ದಿ ಮಾಧ್ಯಮಗಳಲ್ಲಿ ನಿರೂಪಕಿಯಾಗಿ ಇತ್ತೀಚೆಗೆ ರಿಯಾಲಿಟಿ ಶೋಗಳಲ್ಲಿ ಕೂಡ ಭಾಗಿಯಾಗಿರುವ ಅಧಿಪತ್ರ ಸಿನಿಮಾದಲ್ಲಿ ನಟಿಸಿರುವ ಜಾಹ್ನವಿ ಈಗ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಸ್ಪರ್ಧಿ. ಡಿವೋರ್ಸ್ ಆಗಿರುವ ಜಾಹ್ನವಿ ಅವರು ಇದಕ್ಕೆ ಕಾರಣ ಏನು ಅಂತ ಇಲ್ಲಿಯವರೆಗೂ ನಿಖರವಾದ ಕಾರಣ ಏನು ಅಂತ ಹೇಳಿರ್ಲೇ ಇಲ್ಲ. ಆದರೆ ದೊಡ್ಮನೆಯಲ್ಲಿ ಅವರು ಅಸಲಿ ಕಾರಣ ಏನು ಅಂತ ಮಲ್ಲಮ್ಮ ಅವರ ಜೊತೆ ಹಂಚಿಕೊಂಡಿದ್ದಾರೆ. ಜಿಮ್ ಏರಿಯಾ ಬಳಿ ಜಾಹ್ನವಿ ಹಾಗೂ ಕಾಕ್ರೋಚ್ ಸುಧಿ ಮಲ್ಲಮ್ಮ ಕೂತು ಮಾತನಾಡಿಕೊಂಡಿದ್ದಾರೆ. ಮಲ್ಲಮ್ಮ ಅವರು ಐವತ್ತೆಂಟನೇ ವಯಸ್ಸಿಗೆ ದೊಡ್ಮನೆ ಪ್ರವೇಶ ಮಾಡಿದ್ದಾರೆ. ಈ ವಯಸ್ಸಿನಲ್ಲಿ ಅವರು ಬಿಗ್ ಬಾಸ್ ಮನೆ ಪ್ರವೇಶ ಮಾಡಿದ್ದರ ಬಗ್ಗೆ ಜಾಹ್ನವಿ ಹಾಗೂ ಸುಧಿ ಮಾತನಾಡಿದ್ದಾರೆ. ಆ ವೇಳೆ ಜಾಹ್ನವಿಗೆ ಡಿವೋರ್ಸ್ ತಗೋಬಾರದಿತ್ತು ಅಂತ ಮಲ್ಲಮ್ಮನವರು ತಿದ್ದಿ ಬುದ್ಧಿಯನ್ನ ಹೇಳಿದ್ದಾರೆ. ಸಂಭಾಷಣೆ ಹೀಗಿದೆ. ಜಾಹ್ನವಿ: ನೋಡಿ, ನಿಮ್ಮಿಂದ ನಿಮ್ಮ ಕುಟುಂಬಕ್ಕೆ ಹೆಸರು ತರುತ್ತೀರಾ. ಯಾವುದೇ ವಯಸ್ಸಿನಲ್ಲಿ ಏನು ಸಾಧನೆ ಬೇಕಾದ್ರೂ ಮಾಡಬಹುದು ಅಂತ ತೋರಿಸಿಕೊಟ್ಟಿದ್ದೀರಿ. ನೀವು ಬೇರೆಯವರಿಗೆ ಸ್ಫೂರ್ತಿದಾಯಕ ಅಂತಾರೆ. ಮಲ್ಲಮ್ಮ ಅಂತಾರೆ ಅದಕ್ಕೆ, ನಾನು ಎಲ್ಲಾ ಕೆಲಸ ಮಾಡಿದ್ದೇನೆ. ಜಾಹ್ನವಿ ಅವರು, ನೀವು ಹದಿನೈದು ವರ್ಷಕ್ಕೆ ಮದುವೆ ಆದ್ರಿ, ಮಕ್ಕಳಾದ್ರು, ಗಂಡ ಕುಡಿಯುತ್ತಾನೆ, ಗಂಡ ಹೋದ ಮೇಲೆ ಮಕ್ಕಳಿಗೋಸ್ಕರ ಬದುಕ್ತಿದ್ದೀರಿ. ಮಲ್ಲಮ್ಮ ಅವರು ಅಳಲು ಆರಂಭಿಸಿದಾಗ ಸುದಿ ಜಾಹ್ನವಿ ಅವರು ಸಮಾಧಾನವನ್ನ ಮಾಡಿದ್ದಾರೆ. ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಸ್ಟಾರ್ ಆಗ್ತಾರೆ, ನಿಮ್ಮಿಂದ ಅವರಿಗೆಲ್ಲ ಹೆಸರು. ಗಟ್ಟಿ ಜೀವಕ್ಕೆ ಕಣ್ಣೀರು ಹಾಕಿಸಿಬಿಟ್ಟೆವು, ಅನುಭವಿಸಿದವರಿಗೆ ಕಷ್ಟ ಗೊತ್ತು ಅಂತ ಜಾಹ್ನವಿ ಅವರು ಹೇಳಿದ್ದಾರೆ. ಜಾಹ್ನವಿ ಅವರು, ನಾನು ಕೂಡ ಬೆಂಗಳೂರಿಗೆ ಬಂದೆ. ಸುದ್ದಿ ಹೇಳ್ತಾರದಕ್ಕೆ, ನಿಮ್ಮದು ಅರೇಂಜ್ ಮ್ಯಾರೇಜಾ? ಜಾಹ್ನವಿ ಅವರು, ಅರೇಂಜ್ ಮ್ಯಾರೇಜ್ ಡಿವೋರ್ಸ್ ಆಗಿದೆ. ಮಲ್ಲಮ್ಮ, ಹಾಗೆಲ್ಲ ಮಾಡಬಾರ್ದು ತಾಯಿ, ಕಷ್ಟನೋ ನಷ್ಟನೋ ಅವರ ಜೊತೆ ಬಾಳ್ಬೇಕು. ಅದಕ್ಕೆ ಜಾಹ್ನವಿ ಉತ್ತರ ಹೀಗಿದೆ. ನಾನು ಮದುವೆ ಆಗ್ಬೇಕಿದ್ರೆ ಅವರಿಗೆ ಮದುವೆ ಆಗಿ ಮಗು ಇತ್ತು. ಎಲ್ಲರೂ ತಪ್ಪು ಮಾಡಿರ್ತಾರೆ, ಆದರೆ ಮದುವೆ ಆದ್ಮೇಲೆ ಬೇರೆಯವರಿಗೆ ಗಂಡ ಹೆಂಡತಿ ಸ್ಥಾನ ಕೊಡಬಾರ್ದು. ಗಂಡನ ಸ್ಥಾನ ಗಂಡನಿಗೆ ಕೊಡಬೇಕು, ಹೆಂಡತಿ ಸ್ಥಾನ ಬೇರೆ ಯಾರಿಗೂ ಕೊಡಬಾರ್ದು. ಆ ಸ್ಥಾನ ಬೇರೆಯವರಿಗೆ ಹೋದಾಗ ಅದು ಅರ್ಥ ಕಳೆದುಕೊಳ್ಳುತ್ತೆ, ಜೊತೆಗಿರೋದಿಕ್ಕೆ ಬೆಲೆ ಇರೋದಿಲ್ಲ. ನಾನು ಸುಮ್ಮನೆ ಬಿಟ್ಟಿಲ್ಲ, ಲಿಕ್ಕರ್ ಸಮಸ್ಯೆಯೂ ಇದೆ. ಬಿಗ್ ಬಾಸ್ ಕನ್ನಡ ಹನ್ನೆರಡು ಸ್ಪರ್ಧಿಗಳು ಯಾರು? ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಶೋ ಶುರುವಾಗಿದೆ. ಕಾಕ್ರೋಚ್ ಸುಧಿ, ಗಿಲ್ಲಿ ನಟ ಚಂದ್ರಪ್ರಭಾ, ಧನುಷ್ ಗೌಡ, ಡಾಗ್ ಸತೀಶ್, ಮಂಜು ಭಾಷಿಣಿ, ರಾಶಿಕಾ ಶೆಟ್ಟಿ, ಕಾವ್ಯ ಶೈವ, ಧ್ರುವಂತ್, ಅಶ್ವಿನಿ ಗೌಡ, ಅಶ್ವಿನಿ, ಅಭಿಷೇಕ್ ಶ್ರೀಕಾಂತ್, ಕರಿಬಸಪ್ಪ, ಸ್ಪಂದನ ಸೋಮಣ್ಣ, ಮಾಳು ನಿಪನಾಳ, ಆರ್ ಕೆ ಅಮಿತ್ ಮುಂತಾದವರು ಭಾಗಿಯಾಗಿದ್ದಾರೆ. ಅಂದಹಾಗೆ ಕನ್ನಡಕ್ಕೆ ಆದ್ಯತೆ ಕೊಟ್ರೆ ಈ ಸೀಸನ್ ನಿರೂಪಣೆ ಮಾಡ್ತೀನಿ ಅಂತ ಷರತ್ತು ಹಾಕಿ ಕಿಚ್ಚ ಸುದೀಪ್ ಅವರು ನಿರೂಪಣೆ ಮಾಡ್ತಿದ್ದಾರೆ. ಇನ್ನು ಇನ್ನೋರ್ವ ಸ್ಪರ್ಧಿ ರಕ್ಷಿತಾ ಶೆಟ್ಟಿ ಅವರು ಮೊದಲ ದಿನವೇ ಎಲಿಮಿನೇಟ್ ಆಗಿದ್ದಾರೆ ಎನ್ನಲಾಗಿದೆ. ಹೀಗಿದ್ದರೂ ಸೀಕ್ರೆಟ್ ರೂಮ್ಗೆ ಹೋಗಿದ್ದಾರಾ ಎಂಬ ಪ್ರಶ್ನೆ ಎದ್ದಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ ತಿಳಿಸಿ.